ಹುಬ್ಬಳ್ಳಿಯಲ್ಲಿ ಹಳೆ ಕೇಸ್ನಲ್ಲಿ, 3 ದಶಕದ ಹಿಂದಿನ ಕೇಸ್ನಲ್ಲಿ ಆರೋಪಿಗಳನ್ನು ಈಗ ಅರೆಸ್ಟ್ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದ ಸುದ್ದಿಯೊಂದಿಗೆ ಇವತ್ತಿನ ನ್ಯೂಸ್ ಅವರ್ನ ಶುರು ಮಾಡ್ತಾ ಇದ್ದೀವಿ. 31 ವರ್ಷಗಳ ಹಿಂದೆ 1992ರ ಡಿಸೆಂಬರ್ 7ನೇ ತಾರೀಕು ಹುಬ್ಬಳ್ಳಿಯಲ್ಲಿ ಒಂದು ದೊಂಬಿ ನಡೆದಿತ್ತು, ಒಂದು ಗಲಾಟೆ ನಡೆದಿತ್ತು. ಸಹಜ FIR ಆಗಿತ್ತಲ್ಲಿ. ಕೆಲವರು ಅರೆಸ್ಟ್ ಆಗಿ ಜೈಲಿಗೆ ಹೋಗಿ ಬೇಲ್ ತಗೊಂಡು ಹೊರಗಡೆ ಬಂದಿದ್ದರು. ಈಗ ಅವರನ್ನು ಮತ್ತೆ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾ ಇದ್ದಾರೆ. ಬಿಡಬೇಕಾ? ವಕೀಲರು ಸಿದ್ದರಾಮಯ್ಯನವರು ಅಂದರೆ ಫ್ಲೋನಲ್ಲಿ ಬಂದಿರಬೇಕು, ಅದು ಅಪರಾಧಿಗಳು ಅನ್ನಬಾರ್ದು, ಆರೋಪಿಗಳು ಅನ್ನಬೇಕು. ಅಪರಾಧಿಗಳು ಹೌದು ಅಲ್ವಾ ಅಂತ ನ್ಯಾಯಾಲಯ ತೀರ್ಮಾನ ಮಾಡಿ ಜಡ್ಜ್ಮೆಂಟ್ ಕೊಡೋದು. ಆ ಜಡ್ಜ್ಮೆಂಟನ್ನು ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಇಂದ ಶಾಸಕಾಂಗ ಕೂಡ ಮಾಡೋ ಹಂಗಿಲ್ಲ, ಅದು ನ್ಯಾಯಾಂಗದ ಜವಾಬ್ದಾರಿ. ಅಪರಾಧಿ ಹೌದೋ ಅಲ್ವೋ ಅಂತ ಜೋರು ನಡೀತಾ ಇದೆ. ಈ ಟಾಕ್ ವಾರ್ ಬಹಳ ಜೋರಾಗಿ ನಡೀತಾ ಇದೆ. ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ನೆನ್ನೆನೇ ಹೇಳಿದರು, ನ್ಯಾಯಾಲಯದ ಆದೇಶ ಇದೆ, LPR ಅಂತ ಕರೀತಾರೆ, ಲಾಂಗ್ ಪೆಂಡಿಂಗ್ ರಿಪೋರ್ಟ್ಸ್. ಅವುಗಳನ್ನು ಒಂದ್ಸಲ ತೆಗೆದು ಹಳೆ ಕೇಸು ಎಲ್ಲೆಲ್ಲಿಗೆ ಬಂದಿದೆ, ಯಾವ ಹಂತದಲ್ಲಿದೆ, ಆರೋಪಿಗಳು ಎಲ್ಲೆಲ್ಲಿದ್ದಾರೆ ನೋಡಬೇಕಾಗತ್ತೆ. ನೋಡ್ತಾ ಇದ್ದೀವಿ. ಯಾವ ಪೊಲೀಸ್ ಸ್ಟೇಷನ್ನಿನಲ್ಲಿ 31 ವರ್ಷದ ಹಿಂದಿನ ಪ್ರಕರಣವನ್ನು ತೆಗೆದು ಆರೋಪಿಗಳನ್ನು ಬಂಧಿಸಿ ಜೆಸಿಗೆ ಕೊಡಲಾಗಿದೆ, ಒಬ್ಬರಿಗೆ ಬೇಲಾಗಿದೆ, ಒಬ್ಬರಿಗೆ ಜೆಸಿ ಕೊಡಲಾಗಿದೆ, ಇನ್ನೊಬ್ಬರು ಹೊರಗಡೆ ಇದ್ದಾರೆ. ಜೆಸಿ ಅಂದರೆ ಜುಡಿಷಿಯಲ್ ಕಸ್ಟಡಿ, ಜೈಲಿಗೆ ಅಂತ ಕೊಡಲಾಗಿದೆಯೋ ಅದೇ ಪೊಲೀಸ್ ಸ್ಟೇಷನ್ನಲ್ಲಿ 32 ಪೆಂಡಿಂಗ್ ಕೇಸ್ಗಳಿದ್ದಾವೆ. ಇಡೀ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ 600 ಕೇಸ್ಗಳಿದ್ದಾವೆ. ರಾಜ್ಯಾದ್ಯಂತ ನೋಡಿದ್ರೆ ಸಾವಿರಾರು ಕೇಸ್ಗಳಾಗ್ತವೆ ಅನ್ನುವ ವಿವರಣೆಯನ್ನು ನಿನ್ನೆ ಗೃಹ ಸಚಿವರು ಕೊಟ್ಟರು. ಆದರೆ ಹುಬ್ಬಳ್ಳಿಯಲ್ಲಿ 1992 ಡಿಸೆಂಬರ್ 7ನೇ ತಾರೀಕು ನಡೆದಂಥ ಆ ದೊಂಬಿಯ ಪ್ರಕರಣದಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದು, ಅದಾದ ನಂತರ 2001ರಲ್ಲಿ ಅಶೋಕ್ ಸಿಂಘಲ್ ಹುಬ್ಬಳ್ಳಿಗೆ ಬಂದಿದ್ರು, ಅಕ್ಟೋಬರ್ ತಿಂಗಳಲ್ಲಿ, ಅಕ್ಟೋಬರ್ 15 ಅಂತ ಅನ್ಸುತ್ತೆ. ಆವಾಗ ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಆಗಿತ್ತು, ಆವಾಗ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದು ಬಿಟ್ಟರೆ ಬೇರೆ ಯಾವ ಪ್ರಕರಣದಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಪೊಲೀಸರು ತಯಾರಿಲ್ಲ, ಸರ್ಕಾರನೂ ತಯಾರಿಲ್ಲ. ಸಂಜೆ ಡಿಬೇಟ್ ಅದನ್ನೇ ಮಾಡಿದ್ವಿ. ಹುಬ್ಬಳ್ಳಿಯಿಂದ ಬಡಸ್ಕರ್ ಅನ್ನುವಂಥ ಒಬ್ಬ ವಕೀಲರು ಕೂತ್ಕೊಂಡಿದ್ರು. ಈ 2 ಕೇಸ್ ಬಿಟ್ಟು ಇನ್ಯಾವ ಕೇಸ್ನಲ್ಲಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದಿರಿ ತೋರಿಸಿ ನನಗೆ. ಲಾಂಗ್ ಪೆಂಡಿಂಗ್ ಕೇಸ್ಗಳು 600 ಇದಾವಪ್ಪ. 600 ಕೇಸ್ಗಳ ಪೈಕಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ರಾಮ ಮಂದಿರಕ್ಕಾಗಿ ನಡೆದ ಹೋರಾಟ ಮತ್ತು ಅಶೋಕ್ ಸಿಂಘಲ್ ಬಂದಾಗಿನ ಹೋರಾಟದ ಪ್ರಕರಣ ಬಿಟ್ಟರೆ ಇನ್ನು ಯಾವ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧನ ಮಾಡಿದ್ದೀರಿ ತೋರಿಸಿ ನನಗೆ ಅಂತ ಅವ್ರದ್ದು ಪ್ರಶ್ನೆ, BJP ಅವ್ರದ್ದು ಪ್ರಶ್ನೆ. ಇದಕ್ಕೂ ಈ ಬಂಧನಗಳಿಗೂ 22ನೇ ತಾರೀಖಿನ ರಾಮ ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೂ ನೇರ ಸಂಬಂಧ ಇದೆ ಅಂತ BJPಯವರು ವಾದ ಮಾಡ್ತಿದ್ದಾರೆ.
ಟಾಕ್ ಫೈಟ್ ತುಂಬ ಜೋರಾಗಿದೆ. ಸಿದ್ದರಾಮಯ್ಯನವ್ರು ಕೇಳ್ತಾರೆ, ತಪ್ಪು ಮಾಡಿದವ್ರನ್ನ ಬಿಡಬೇಕಾ, ಅವ್ರನ್ನೇನು ಸುಮ್ಮನೆ ಬಿಡಬೇಕಾ? ಹಳೆ ಕೇಸ್ ವಿಲೇವಾರಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದೀವಿ, ಪೊಲೀಸರು ಕ್ರಮ ಕೈಗೊಳ್ತಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ತಾ ಇದೆ, ಅವ್ರನ್ನ ಸುಮ್ಮನೆ ಬಿಡಬೇಕೇನ್ರಿ? ಕೋರ್ಟ್ ನಿರ್ದೇಶನದಂತೆ ಕ್ರಮ ಕೈಗೊಳ್ತೀವಿ, ಇದು ದ್ವೇಷದ ರಾಜಕಾರಣ ಅಲ್ಲ ಅಂತ ಮಾಜಿ ಸಚಿವ ಹಾಲಿ ಶಾಸಕ ಸುನಿಲ್ ಕುಮಾರ್ರ ಪ್ರತಿಕ್ರಿಯೆ. ಅದಕ್ಕೆ ಸಿದ್ದರಾಮಯ್ಯ ರಾಮ ವಿರೋಧಿ ಅಂತ ತೋರಿಸಿದ್ದಾರೆ, ತಾಕತ್ತಿದ್ರೆ ಕರಸೇವಕರನ್ನ ಬಂಧನ ಮಾಡಲಿ, ಪಟ್ಟಿ ನಾನು ಕೊಡ್ತೀನಿ, ಕರಸೇವೆಯಲ್ಲಿ ನಾನು ಭಾಗಿಯಾಗಿದ್ದೆ, ಸರ್ಕಾರಕ್ಕೆ ತಾಕತ್ತಿದ್ರೆ ಕರಸೇವಕರನ್ನ ಬಂಧಿಸಲಿ, ರಾಮ ಮಂದಿರ ಉದ್ಘಾಟನೆಗೆ ದೇಶ ಖುಷಿ ಪಡ್ತಾ ಇದೆ, ಸಿದ್ದರಾಮಯ್ಯ ನೀವು ಅಪಶಕನ ತರದಕ್ಕೆ ಹೊರಟಿದ್ದೀರಿ ಅಂತ. ಅದಕ್ಕೆ ಹೋಮ್ ಮಿನಿಸ್ಟರ್ದು ರಿಯಾಕ್ಷನ್ನು, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರದ್ದು ರಿಯಾಕ್ಷನ್ನು, ಸ್ಥಳೀಯ ಶಾಸಕ ಮಹೇಶ್ ತೆಂಗಿನಕಾಯಿ ಅವರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಬಂಧನಗಳಾಗಿರೋದು ಅವರದ್ದು ಮತ್ತು ಚಲುವರಾಯಸ್ವಾಮಿ ಅವ್ರದ್ದು ರಿಯಾಕ್ಷನ್ ಇದೆ. ಕೇಳಿಸ್ಕೊಳ್ಳಿ ಒಂದ್ಸಲ ಯಾರ್ಯಾರು ಏನೇನು ಹೇಳಿದ್ರು.
ತಪ್ಪು ಮಾಡಿದವ್ರು ಏನ್ ಮಾಡಬೇಕು? ಅದು ಸುಮ್ಮನೆ ಬಿಟ್ಬಿಡ್ಬೇಕಾ? ಹಳೆಯ ಕೇಸ್ಗಳನ್ನೆಲ್ಲ ಡಿಸ್ಪೋಸ್ ಆಫ್ ಮಾಡಿ ಅಂತ ಹೇಳಿದೀವಿ. ಅದರಲ್ಲಿ ಪೊಲೀಸ್ನವರು ಕ್ರಮ ತಗೊಂಡಿದ್ದಾರೆ ಅಷ್ಟೇ. ನಾವು ಯಾವ ದ್ವೇಷದ ರಾಜಕಾರಣ ಆಗಲಿ, ನಿರಪರಾಧಿಗಳನ್ನ ಮಾಡ್ತಕ್ಕಂಥದ್ದು ಬಂಧಿಸ್ತಕ್ಕಂಥದ್ರಲ್ಲಿ ಮಾಡಲ್ಲ. ಕೋರ್ಟ್ ಡೈರೆಕ್ಷನ್ ಇದ್ದರೆ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ.
ನಾನು ಕೂಡ ರಾಮ ವಿರೋಧಿ ಅನ್ನೋದನ್ನ ಕಾರ್ಯಕರ್ತನನ್ನ ಬಂಧನ ಮಾಡೋದ್ರ ಮುಖಾಂತರ ತನ್ನ ನಿಲುವಿನ ಮುಖಾಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ಧಗೊಳಿಸ್ತಾ ಇದೆ. ಕೇವಲ ಒಬ್ಬ ಹುಬ್ಬಳ್ಳಿಯ ಕಾರ್ಯಕರ್ತನನ್ನ ಮಾತ್ರ ಬಂಧನ ಮಾಡೋದಲ್ಲ, 92ರ ಕಾರ್ಯಸೇವೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಸಿದ್ದರಾಮಯ್ಯನವರಿಗೆ ನಾನು ಸವಾಲನ್ನು ಹಾಕ್ತೇನೆ, ರಾಜ್ಯದ ಎಲ್ಲ ಕಾರ್ಯಸೇವಕರ ಪಟ್ಟಿಯನ್ನು ನಾನು ಕೊಡ್ತೇನೆ. ನಿಮ್ಮ ಸರ್ಕಾರಕ್ಕೆ ತಾಕತ್ತಿದ್ರೆ, ನಿಮಗೆ ತಾಕತ್ತಿದ್ರೆ ರಾಮ ಕಾರಸೇವಕರನ್ನ ಬಂಧನವನ್ನ ಮಾಡಿ ನೋಡಿ. ಇಂತಹ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ.
ಎಲ್ಲ ಕೇಸ್ಗಳನ್ನು ಕೂಡ 32 ಕೇಸ್ಗಳು ಮಾಡುವಾಗ ಅದನ್ನು ಮಾಡಿದ್ದಾರೆ. ಅದೇನ್ರಿ ಅದು ಕೋಇನ್ಸಿಡೆನ್ಸ್ ಆಗಿದೆ, ಸುಮ್ಮನೆ ಅದನ್ನು ರಾಜಕೀಯ ಉದ್ದೇಶದಿಂದ ಇದನ್ನು ಮಾಡೋದು ಸರಿ ಇಲ್ಲ ಅಂತ. ನೆಲದ ಕಾನೂನಿದು, ನೆಲದ ಕಾನೂನಿನ ಪ್ರಕಾರ 32 ಜನಕ್ಕೆ ಆಗಿರೋದು ಅಲ್ಲದೆ ಇದು ನಿಮ್ಮೊಬ್ಬರಿಗೆ ಆಗಿದೆಯಾ? ಹಾಗಾದ್ರೆ ನಿಮ್ಮೊಬ್ಬರಿಗೆ ಒಂದು ನ್ಯಾಯ, ಅವರಿಗೆಲ್ಲ ನ್ಯಾಯ ಇಲ್ವಾ? ಇದಕ್ಕೆ ಯಾವ ರಾಜಕೀಯ ಬಣ್ಣ ಬೇಡ. ಅದು ಕಾನೂನು ಏನು ಕ್ರಮ ಮಾಡುತ್ತೋ ಕಾನೂನು ಪ್ರಕಾರ ಏನಾಗುತ್ತೋ ಆಗತ್ತೆ.
ನಾಳೆ ದಿನ ಇಡೀ ರಾಜ್ಯಾದ್ಯಂತ ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಬೆಂಗಳೂರು ಮಹಾನಗರದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಬೃಹತ್ ಪ್ರತಿಭಟನೆಯನ್ನ ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಬರಗಾಲದ ಸಂದರ್ಭದಲ್ಲೂ ಕೂಡ ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು 31 ವರ್ಷದ ಹಿಂದಿನ ಹಳೆಯ ಕೇಸನ್ನ ನಿಮ್ಮ ಸಂದರ್ಭ ಇವಾಗೇ ಬೇಕಿತ್ತು ನಿಮ್ಗಾಗಾದ್ರೆ? ರಾಜ್ಯದಲ್ಲಿ ಇವತ್ತು ಎಲ್ಲವೂ ಕೂಡ ಸುವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಭಂಗ ತರ್ತಕ್ಕಂಥ ಕೆಲಸಕ್ಕೆ, ದುಸ್ಸಾಹಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಕೈ ಹಾಕ್ತಾ ಇದ್ದಾರೆ.
ಆದರೆ ಮುಂದೆ ನಡೀತಕ್ಕಂಥ ಘಟನೆಗೆ ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳೇ ಹೊಣೆಗಾರರಾಗ್ತಾರೆ.
1 ವರ್ಷಗಳ ಕಾಲ ಬಂಧಿಸಲಾರ್ದಕ್ಕಂಥ ವ್ಯಕ್ತಿ ಅವನೇನು ಎಲ್ಲಿ ಓಡೋಗಿದ್ದಿಲ್ಲ, ಬೇರೆ ಯಾವ ಕೇಸ್ನಾಗೂ ಇನ್ವಾಲ್ವ್ಮೆಂಟ್ ಇಲ್ಲ, ಸಾದಾ ಬಾದ ಜೀವನ ಮಾಡಿಕೊಂಡು ಆಟೋ ಹೊಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಇವತ್ತು 31 ವರ್ಷಗಳ ನಂತರ ನೀವು ಯಾಕೆ ಬಂಧಿಸಿದ್ದೀರ ಅನ್ನೋದು ಮೊದಲು ಸ್ಪಷ್ಟೀಕರಣವನ್ನು ಸರ್ಕಾರ ಕೊಡಬೇಕಿದ್ರ ಬಗ್ಗೆ. 3-4 ವರ್ಷಗಳ ಹಿಂದೆ ಏನು ಹುಬ್ಬಳ್ಳಿಯಲ್ಲಿ ಒಂದು ಬಹುದೊಡ್ಡದಾದಂಥ ಗಲಭೆ ಆಗಿತ್ತು. ಅಲ್ಪಸಂಖ್ಯಾತರು ಅದರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಪೊಲೀಸ್ ಸ್ಟೇಷನನ್ನು ಕಬ್ಜಾ ಮಾಡಿಕೊಂಡ್ರು, ಕಮಿಷನರ್ ಕಾರನ್ನು ಪುಡಿ ಪುಡಿ ಮಾಡುವಂಥ ಕೆಲಸ ಮಾಡಿದರು, ಅನೇಕ ಪೊಲೀಸರಿಗೆ ಹೊಡೆದ್ರು, ಮಂದಿರಗಳಿಗೆ ಕಲ್ಲು ಎಸೆತಕ್ಕಂಥ ಕೆಲಸ ಮಾಡಿದರು. ಜೈಲಿನವರು ಇದ್ದಿರ್ತಕ್ಕಂಥ ಗಲಭೆಕೋರನ್ನ ಬಿಡಿಸ್ತಕ್ಕಂಥ ಪ್ರಯತ್ನವನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ತಾಯಿದೆ. ಅಂದರೆ ಹಿಂದೂಗಳ ಮೇಲೆ ದ್ವೇಷ ಕಾರ್ತಕ್ಕಂಥ ಕೆಲಸವನ್ನು ಭಾಳ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ.
ಗೌರ್ಮೆಂಟ್ ಫಾರಮ್ ಆದಮೇಲೆ ಹಳೇ ಕೇಸಸ್ಗಳು ಅನಾವಶ್ಯಕವಾಗಿದ್ದವನ್ನ, ಪ್ರಪೋಸಲ್ ಪೆಂಡಿಂಗ್ ಇರೋವನ್ನ.
ಮಹೇಶ್ ತೆಂಗಿನಕಾಯಿ ಅವರು ಒಂದು ಪ್ಯಾರಲಲ್ ಡ್ರಾ ಮಾಡಿದ್ರು. ಹಳೆ ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಆಗಿತ್ತು. ಯಾರೋ ಒಬ್ಬ ಹುಡುಗ ಗ್ರಾಫಿಕಲಿ ಮಸೀದಿಯ ಮೇಲೆ ಭಗವದ್ಧ್ವಜ ಚಿತ್ರ ಬಿಡಿಸಿ ವಾಟ್ಸಪ್ ಸ್ಟೇಟಸ್ ಹಾಕ್ಕೊಂಡಿದ್ದ ಅನ್ನೋ ಕಾರಣಕ್ಕೆ ಜೋರು ಗಲಾಟೆಯಾಗಿ ಅಲ್ಲಿ ಪೊಲೀಸ್ ಸ್ಟೇಷನ್ಗೆಲ್ಲ ನುಗ್ಗಿದ್ರು. ಪೊಲೀಸ್ ಜೀಪ್ ಪಲ್ಟಿ ಮಾಡಿ ಅದರ ಮೇಲೆ ಕುಣದ ಗಿಣದ ಎಲ್ಲ ಆಗಿತ್ತು. ಆ ಪ್ರಕರಣದಲ್ಲಿ ಅಮಾಯಕರು ಜೈಲಿನಲ್ಲಿದ್ದಾರೆ, ಅವರ ಬಿಡುಗಡೆ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರ ಬರೆದಿದ್ರು ಅವರು ಸಚಿವರುಗಳು. ಅರೆ, ಹಳೆ ಹುಬ್ಬಳ್ಳಿ ಪ್ರಕರಣದಲ್ಲಿ ಅಮಾಯಕರು ಅಂತೀರಿ, 31 ವರ್ಷದ ಹಿಂದಿನ ಪ್ರಕರಣದಲ್ಲಿ ಅಪರಾಧಿಗಳು ಅಂತಿರಲ್ಲ ಅಂತ ಮಹೇಶ್ ತೆಂಗಿನಕಾಯಿ ಅವರ ಪ್ರಶ್ನೆ. ಈ DJ ಹಳ್ಳಿ KJ ಹಳ್ಳಿ ಗಲಭೆ ಆಯಿತು ನೋಡಿ, ಅದಾಗಿ ಸ್ವಲ್ಪ ದಿವಸಕ್ಕೆ ಹಳೆ ಹುಬ್ಬಳ್ಳಿಲಿ ಆಗಿತ್ತು ಅದು. DJ ಹಳ್ಳಿ KJ ಹಳ್ಳಿ ಗಲಭೆಯಲ್ಲೂ ಅಮಾಯಕರ ಬಂಧನ ಆಗಿದೆ ಅನ್ನೋದು ಕಾಂಗ್ರೆಸ್ಸಿನ ಅನೇಕ ಶಾಸಕರುಗಳು, ಈಗ ಸಚಿವರುಗಳ ವಾದ ಅದು. ಅವರನ್ನು ಅಮಾಯಕರು ಅಂತೀರಿ, ಇವ್ರನ್ನ ಅಪರಾಧಿಗಳು ಅಂತೀರಲ್ಲ ಅಂತ. ಲಾಜಿಕಲಿ ಯೋಚನೆ ಮಾಡೋಣ, ಕಾನೂನಾತ್ಮಕವಾಗಿ ಯೋಚನೆ ಮಾಡೋದಾದರೆ 31 ವರ್ಷ ಆಗಿದೆ ಅನ್ನುವ ಕಾರಣಕ್ಕೆ ಒಂದು ಹಳೆ ಪ್ರಕರಣವನ್ನು ರೇಕಪ್ ಮಾಡಬಾರ್ದಾ? ಹಂಗೇನು ಕಾನೂನು ಹೇಳಲ್ಲ. ಎಷ್ಟು ಹಳೆ ಪ್ರಕರಣವಾಗಿದ್ದರೂ ಕೂಡ ಆ ಫೈಲನ್ನು ಎತ್ಕೊಂಡು ಅದರ ಮೇಲೆ ಕ್ರಮ ಕೈಗೊಳ್ಳುವ ಅವಕಾಶ ನ್ಯಾಯಾಂಗಕ್ಕಿದೆ, ಪೊಲೀಸ್ ಇಲಾಖೆಗೂ ಇದೆ. ಅದನ್ನು ಮಾಡ್ತಾ ಇದ್ದಾರೆ. ಕಾನೂನಿನಲ್ಲಿ ವರ್ಡ್ ಆ್ಯಂಡ್ ಸ್ಪಿರಿಟ್ ಎರಡಿರ್ತವೆ. ಬೈ ವರ್ಡ್ ನೀವು ಶಬ್ದಗಳನ್ನು ನೋಡೋದಕ್ಕೆ ಹೋದ್ರೆ ಅವಕಾಶ ಖಂಡಿತವಾಗಿಯೂ ಇದೆ. What is the spirit of the law? What is the spirit of the law? ಎರಡನ್ನೂ ಬ್ಯಾಲೆನ್ಸ್ ಮಾಡಿದಾಗ ನ್ಯಾಯ ಪ್ರದಾನ ನೀಟಾಗಿ ಆಗತ್ತೆ ಅಂತ. I hope you can understand what I said. Pralhad Joshi ಅವ್ರಿಗೂ ಮುಖ್ಯಮಂತ್ರಿ ಅವ್ರಿಗೂ ಜೋರದೊಂದು ಟಾಕ್ ಫೈಟ್.
ಕಾಂಗ್ರೆಸ್ಸು ರಾಮ ಮಂದಿರದ ಸೇಡು ತೀರಿಸಿಕೊಳ್ತಾ ಇದೆ, ಹೊಟ್ಟೆ ಕಿಚ್ಚಿನಿಂದ ಸರ್ಕಾರ ಈ ರೀತಿ ವರ್ತಿಸ್ತಾ ಇದೆ, ಹಳೆ ಕೇಸ್ ತೆಗೆದು ಅರೆಸ್ಟ್ ಮಾಡ್ತಾ ಇದ್ದಾರೆ, ಅರೆಸ್ಟ್ ಮಾಡುವಂಥ ನೀಚ ಕೃತ್ಯಕ್ಕೆ ಸರ್ಕಾರ ಕೈ ಹಾಕಿದೆ. ಡಿಜೆ ಹಳ್ಳಿ ಕೆಜೆ ಹಳ್ಳಿ ಆರೋಪಿಗಳ ಬಿಡುಗಡೆಗೆ ಪತ್ರ ಬರೀತಾರೆ, ಹಿಂದೂ ಕಾರ್ಯಕರ್ತರ ಅರೆಸ್ಟ್ ಮಾಡಿಸ್ತಾರೆ. 72 ವರ್ಷದ ವ್ಯಕ್ತಿನ ಅರೆಸ್ಟ್ ಮಾಡಿಸಿದ್ದೀರಾ ಸಿದ್ದರಾಮಯ್ಯನವರೇ, ಏನು ಮಾಡೋದಕ್ಕೆ ಹೊರಟಿದ್ದೀರಿ? ಐಸಿಸ್ ಸರ್ಕಾರ ಮಾಡೋದಕ್ಕೆ ಹೊರಟಿದ್ದೀರಾ, ಮುಘಲ್ ಸರ್ಕಾರ ಮಾಡೋದಕ್ಕೆ ಹೊರಟಿದ್ದೀರಾ, ಇಸ್ಲಾಮಿಕ್ ಆಡಳಿತ ನಡೆಸ್ತಾ ಇದ್ದೀರಾ ಅಂತ ಪ್ರಹ್ಲಾದ್ ಜೋಶಿ ಅವರು ಕೇಳಿದ್ರೆ ಮುಖ್ಯಮಂತ್ರಿಗಳು ಅಪರಾಧಿ ಅಪರಾಧಿನೇ. ಜೋಶಿ ಕಾನೂನು ಗೊತ್ತಿದೆಯಾ? ಕಾನೂನು ಗೊತ್ತಿಲ್ಲ, ರಾಜಕೀಯವಾಗಿ ಮಾತಾಡ್ತಾರೆ ಅವರು. ಅವರೇನು ಕಾನೂನು ಪಂಡಿತರ? ಕೇಂದ್ರ ಸಚಿವರು ಕಾನೂನು ತಿಳ್ಕೊಂಡು ಮಾತಾಡಬೇಕು. ಆವತ್ತು ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಇವತ್ತು ಕ್ರಮ ಕೈಗೊಳ್ಳಬಾರ್ದಾ? ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಪ್ರಹ್ಲಾದ್ ಜೋಶಿದು ನೀಚತನ, ಇದರಲ್ಲಿ ರಾಜಕಾರಣ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಸಮಯ ಆದ ತಕ್ಷಣ ಅಪರಾಧಿ ಅನ್ನೋದು ಹೋಗ್ಬಿಡುತ್ತಾ? ಅಪರಾಧಿಗಳಿಗೆ ಬೆಂಬಲ ಕೊಡುವ ನೀಚತನವನ್ನು ಇವರು ಮಾಡ್ತಾ ಇದ್ದಾರೆ. ಅರೆಸ್ಟ್ ಮಾಡಿದ್ರೆ ಏನು ತಪ್ಪು? ಈಗ ಮಾಡಬಾರ್ದಾ? ಜೋಶಿ ಏನು ಕೋರ್ಟ? ಅವ್ರು ಹೇಳಿದ್ದೆ ಫೈನಲ್ಲ ಅಂತ ಮುಖ್ಯಮಂತ್ರಿಗಳ ಪ್ರಶ್ನೆ. ಕೇಳಿಸ್ಕೊಳ್ಳಿ.
ರಾಮ ಮಂದಿರ ನಿರ್ಮಾಣ ಆದ್ರೆ ನಿಮ್ಗೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು ಅಂತ ನಾನು ಸಿದ್ದರಾಮಯ್ಯನವ್ರನ್ನ, ಸಂಬಂಧಿಸಿದ ಮಂತ್ರಿಗಳನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನೂ ಮಾಡಲಾರದ ಅಮಾಯಕವ ಒಬ್ಬರು ಕುಲಕರ್ಣಿ ಅಂತ ತಿಳ್ಕೊಂಡು ಈ ಪ್ರಶಾಂತ್ ನಾತು ಅವ್ರ ಮನೆ ಅದ ನೋಡ್ರಿ, ಅವ್ರ ಪಕ್ಕಕ್ಕೊಬ್ರು ಇದ್ದಾರೆ, 75 ವಯಸ್ಸು ಅವ್ರಿಗೆ, ಅವ್ರನ್ನೂ ಕರ್ಕೊಂಡು ಹೋಗ್ಯಾರ ಪೊಲೀಸ್ ಸ್ಟೇಷನ್. ಅವ್ರದ್ದು ಎದುರೋಗು ಹೆಸರು ಇಲ್ಲ, ಆ ಟೈಮ್ದಾಗ ಇತ್ತಂತ ಅವ್ರದ್ದು ಹೆಸರು. ಒಮ್ಮೆ ಕೋರ್ಟಿನ ಸಮನ್ಸು ಬಂದಿಲ್ಲ, ಏನೂ ಆಗಿಲ್ಲ. ಇನ್ನೊಂದು ಕಡೆ KJ ಹಳ್ಳಿ, DJ ಹಳ್ಳಿ ಪ್ರಕರಣದಲ್ಲಿರುವಂಥವ್ರನ್ನ ಕೈ ಬಿಡಬೇಕು. ಇದೇನು ISIS ಸರ್ಕಾರ ಅಂತ ತಿಳ್ಕೊಂಡ್ರೆ ನೀವು? ಮುಸಲ್ಮಾನದ ತುಷ್ಟೀಕರಣದ ಪರಾಕಾಷ್ಠೆ ಇದು.
ಈ ಅಪರಾಧಿ ಅಪರಾಧಿನೇ ಯಾವಾಗಲೂ. ಕೋರ್ಟ್ನಲ್ಲಿ ಅಡ್ಮಿಟ್ ಆಗೋವರೆಗೂ ಕೂಡ ಅವ್ರ ಅಪರಾಧಿನೇ ಅಲ್ವಾ? ಪ್ರಹ್ಲಾದ್ ಜೋಶಿ ಅವರಿಗೆ ಕಾನೂನು ಗೊತ್ತಿದೆಯಂತ ಇಲ್ವೋ ಗೊತ್ತಿಲ್ಲಪ್ಪ ನನಗೆ. ಅವ್ರದ್ದು ನೀಚತನ, ಅಪರಾಧಿಗಳನ್ನು ಬೆಂಬಲ ಕೊಡ್ತಾ ಇದ್ದಾರಲ್ಲ ಅವ್ರದ್ದು ನೀಚತನ.
ಪ್ರಹ್ಲಾದ್ ಜೋಶಿ
ಆಯ್ತು, ಈಗ ಮಾಡಿದ್ರಿ ಅಂತ ತಪ್ಪೇನು?
ಯಾಕಿಷ್ಟು
ಈಗ ಮಾಡಿರೋದು ವಿಳಂಬ ಆಗಿರೋದೇ ನಿಜ. ಈಗ ಮಾಡಬಾರ್ದು ಅಂತ ಇದೆಯಾ?
ಸರ್? ಪ್ರಹ್ಲಾದ್ ಜೋಶಿ ಅವ್ರು ಏನ್ ಮಾಡೋದು ಸರ್ ಅಲ್ಲಿ?
ಪ್ರಹ್ಲಾದ್ ಜೋಶಿ ಅವರೇನು ಲೀಗಲ್ ಎಕ್ಸ್ಪರ್ಟ್ ಏನ್ರಿ? ಲೀಗಲ್ ರಿಮ್ಯುನರೇಷನ್ ಅವರು ಪ್ರಹ್ಲಾದ್ ಜೋಶಿ ಅವರು, ಅವರೇ ಕೋರ್ಟ? ಪ್ರಹ್ಲಾದ್ ಜೋಶಿ ಹೇಳೋದನ್ನೇ ವೇದವಾಕ್ಯ ಅಂತಂದ್ರೆ ಹೆಂಗೆ?
ರಾಮ ಮಂದಿರ.
ಪ್ರಹ್ಲಾದ್ ಜೋಶಿ ಅವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಕಾನೂನು ರೀತಿಯ ಮಾತಾಡ್ತಾ ಇಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಸರ್ಕಾರ ಮಾಡ್ತದೆ.
ಟೈಮಿಂಗ್ ಅಷ್ಟೇ ಪ್ರಶ್ನೆ. ಮುಖ್ಯಮಂತ್ರಿಗಳು ಹೇಳಿದ್ರಲ್ಲಿ ಒಂದು ತಪ್ಪು ಒಂದು ಕರೆಕ್ಟು. ಅಪರಾಧಿ ಅನ್ಬಾರ್ದು ಅವ್ರಿಗೆ, ಆರೋಪಿಗಳು. ಎನಿ ಕೇಸ್ DJ ಹಳ್ಳಿ KJ ಹಳ್ಳಿ ಪ್ರಕರಣದಲ್ಲೂ ನ್ಯಾಯಾಲಯ ಅಪರಾಧಿ ಅಂತ ಹೇಳೋ ತನಕ ಇವರು ಆರೋಪಿಗಳೇ. ಮಾಡಬಾರ್ದ? ಮಾಡಬಹುದು, ಆದರೆ ಟೈಮಿಂಗ್ ಅಂತ ಒಂದಿರುತ್ತೆ. ವರ್ಡ್ ಆ್ಯಂಡ್ ಸ್ಪಿರಿಟ್ ಅಂತ ಬರುತ್ತೆ ನೋಡಿ ಅಲ್ಲಿ.
ರಾಜಕೀಯ ಚಾಣಾಕ್ಷತೆ ಏನು? ರಾಮ ಮಂದಿರ ಅನ್ನುವಂಥದ್ದು ತುಂಬ ಇಮೋಷ್ನಲ್ ಇಶ್ಯೂ, ಸೆಂಟಿಮೆಂಟಲ್ ಇಶ್ಯೂ. ಇನ್ನು 20 ದಿವಸ ಕಳೆದ್ರೆ ಅದು ಲೋಕಾರ್ಪಣೆಗೊಳ್ಳುತ್ತೆ. ಅಂಥ ಟೈಮ್ನಲ್ಲಿ ಆ ರಾಮ ಮಂದಿರಕ್ಕೆ ಸಂಬಂಧಿಸಿದ ಗಲಾಟೆಯ ಪ್ರಕರಣದ ಆರೋಪಿಗಳನ್ನು ಬಂಧಿಸಿ ಜೈಲಿಗೆ ಕಳಿಸ್ತೀವಿ. ಪೊಲಿಟಿಕಲಿ not so wise ಅಂತ ನನಗನ್ನಿಸ್ತು, not so wise ಅಂತ. ಅದಕ್ಕೆ ಇನ್ನೊಂದು ಕೌಂಟರ್ ಆರ್ಗ್ಯುಮೆಂಟು ಬಂತು, ಯಾಕೆ ಇದೇ ಪೊಲಿಟಿಕಲಿ ವೈಸ್ ಆಗಿರಬಾರ್ದು? ಒಂದು ವೋಟ್ ಬ್ಯಾಂಕ್ ಖುಷಿ ಆಗುತ್ತಪ್ಪ ಹಿಂಗೆ ಮಾಡಿದ್ರೆ, ಪೊಲಿಟಿಕಲಿ ವೆಲ್ ಥಾಟ್ ಆಫು ಆಗಿರಬಹುದು, ಅಲ್ಲಗಳೆಯೋದಕ್ಕಾಗೋದಿಲ್ಲ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿದ್ರು. ಅವರು ಎಲ್ಲ ಸೇರಿಸಿ ಮಾತಾಡಿದರು. ಅವರು ಸಿದ್ದರಾಮಯ್ಯನವ್ರಿಗೆ ಆಹ್ವಾನ ಬಂದಿಲ್ಲ ಅನ್ನೋದ್ರಿಂದ ಹಿಡಿದು ಬಂಧನ ಆಗ್ತಾ ಇದೆ ಹಳೆ ಪ್ರಕರಣಗಳಲ್ಲಿ ಅನ್ನೋ ತನಕ ಕೇಳಿಸ್ಕೊಳ್ಳಿ ಒಂದ್ಸಲ ಅದನ್ನು.
ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದೆ ಅಂತಲ್ಲ, ಹೆಸರಲ್ಲಿ ರಾಮ ಇಲ್ಲದೆ ಹೋದ್ರು ರಾಮ ಪ್ರತಿಯೊಬ್ಬರಲ್ಲೂ ಇದ್ದಾನೆ. ನಂಗೆ ಬಹಳ ಸಂತೋಷ ಆಯ್ತು ಆಂಜನೇಯವರು ಇದನ್ನು ಒಪ್ಕೊಂಡ್ರು ಅಂತ. ಸಿದ್ದರಾಮಯ್ಯನವರ ಹೃದಯದಲ್ಲಿರುವ ರಾಮನನ್ನ, ಆಂಜನೇಯರ ಹೃದಯದಲ್ಲಿರುವ ರಾಮನನ್ನ, ನನ್ನ ಮತ್ತು ನಿಮ್ಮ ಹೃದಯದಲ್ಲಿರುವ ರಾಮನನ್ನ ಉಳಿಸಿಕೊಳ್ಳುವಂತ ಪ್ರಯತ್ನ ಆಗಿದ್ದು ಕರೆಕ್ಟ್ ಆಗಿದೆ ಅವ್ರು ಹೇಳ್ತಿರೋದು. ರಾಮ ಎಲ್ಲರ ಹೃದಯದಲ್ಲೂ ಇದ್ದಾನೆ. ಸಿಎಂ ಸಿದ್ದರಾಮಯ್ಯನವರಿಗೆ ಒಂದ್ಸಲ ಈ ನಾಡಿನ ಜನ, ಹಿಂದೂಗಳು ಕೇಳಿಸ್ಕೊಳ್ಬೇಕು, ಕರ್ನಾಟಕದವರು, ಈ ನಾಡಿನ ಜನ ಹೋಗಿ ನೀವು ಹನುಮ ಜಯಂತಿಗೆ ನಮಗೆ ಅವಕಾಶ ಕೊಡಿ ಅಂತ ಕೇಳಿದಾಗ ಹನುಮ ಹುಟ್ಟಿದ ಡೇಟ್ ಗೊತ್ತೇನಯ್ಯ ನಿನಗೆ ಅಂತ ಅತ್ಯಂತ ಕೇವಲವಾಗಿ ಆಡ್ಕೊಂಡಿರುವಂತ ಪದಗಳನ್ನು ಕೇಳಿದ್ದೀವಿ. ಇದಕ್ಕೆ ನಾನು ದುಡ್ಡು ಕೊಡೋದಿಲ್ಲ, ನಾನು ಬೇರೆದಕ್ಕೆ ಬೇಕಿದ್ರೆ ದುಡ್ಡು ಕೊಡ್ತೀನಿ ಅಂತ ಅತ್ಯಂತ ಕೆಟ್ಟದಾಗಿ ಮಾತನಾಡಿದಾರಲ್ಲ ಸಿದ್ದರಾಮಯ್ಯನವರು. ಇವತ್ತವರು ನನಗೆ ಇನ್ವಿಟೇಷನ್ ಬೇಕು ಅಂತ ಕೇಳೋದು ಹಾಸ್ಯಾಸ್ಪದ ಅಂತ ಅನ್ಸುತ್ತೆ. ನಿಮಗೆ ಹಿಂದೂಗಳ ಮೇಲೆ ಪ್ರೀತಿ ಇಲ್ಲ, ಅಕ್ಷರಶಃ ಮುಸಲ್ಮಾನರ ಪಾದಾಭಿವಂದನಕ್ಕೆ ಸಿದ್ಧವಾಗಿರುವಂತ ಸಿದ್ದರಾಮಯ್ಯನವರು ಕರ್ನಾಟಕದ ಮುಸಲ್ಮಾನರ ಮುಖ್ಯಮಂತ್ರಿ ಅಲ್ಲ. 32 ವರ್ಷಗಳ ಹಿಂದೆ ತರುಣನೊಬ್ಬ ರಾಮ ಮಂದಿರವನ್ನು ಉಳಿಸ್ಕೊಳ್ಬೇಕು ಅಂತ ನಡೆಸಿರುವಂತ ಪ್ರಯತ್ನಕ್ಕೆ ಇವತ್ತು ಅದನ್ನು ಹೊರಗೆ ತೆಗಿಬೇಕು ಅಂತ ಮಾಡ್ತಿದ್ದಾರಲ್ಲ, ಇದು ರಾಜಕಾರಣವೇ. ನನಗನ್ಸುತ್ತೆ ಹೇಗಾದ್ರೂ ಮಾಡಿ ರಾಮ ಮಂದಿರದ ಕುರಿತಂತೆ ತಮ್ಮ ಆಕ್ರೋಶವನ್ನು ಹೊರಗೆ ಹಾಕ್ಲಿಕ್ಕೆ ಬೇರೆ ದಾರಿ ಸಿಗದೆ ಈ ತರ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಕಾಂಗ್ರೆಸ್ನಲ್ಲಿರೋರಿಗೆ ವಯಸ್ಸಾಗಿದೆ, ಕಾಂಗ್ರೆಸ್ಸಿಗೂ ಒಂದು ವಯಸ್ಸಾಗಿದೆ. ಇವತ್ತೇನಾದ್ರೂ ಕಾಂಗ್ರೆಸ್ಸಿಗರು ಇದನ್ನು ನೋಡ್ತಾ ಇದ್ರೆ ನಿಮ್ಮ ಮುಖವನ್ನೊಮ್ಮೆ ಕನ್ನಡಿಯಲ್ಲಿ ನೋಡಿಕೊಳ್ಳಿ. ರಾಮ ಮಂದಿರ ಅನ್ನೋದು ಮ್ಯಾನಿಫೆಸ್ಟೋದಲ್ಲಿ ಇದ್ದಿದ್ದು, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋದಲ್ಲಿ ಅಲ್ಲ, ಅದು ಬಿಜೆಪಿಯ ಮ್ಯಾನಿಫೆಸ್ಟೋದಲ್ಲಿದ್ದು. ರಾಮ ಮಂದಿರಕ್ಕೋಸ್ಕರ ಹೋರಾಟ ನಡೆಯುವಾಗ ಅದಕ್ಕೆ ಬೇಕಾಗಿರುವಂತ ಎಲ್ಲ ಡಾಕ್ಯುಮೆಂಟ್ಗಳನ್ನ ಯಾರ್ಯಾರು ಪ್ರೊಡ್ಯೂಸ್ ಮಾಡಿದ್ರೋ ಅವ್ರ ಹಿಂದೆ ಬಲವಾಗಿ ನಿಂತಿದ್ದು ಬಿಜೆಪಿ ಸರ್ಕಾರ, ಕಾಂಗ್ರೆಸ್ನವರು ಅಲ್ಲ. ರಾಮ ಮಂದಿರಕ್ಕೋಸ್ಕರ ಬಿಜೆಪಿ ಇಷ್ಟು ದೊಡ್ಡದಾಗಿ ಹೋರಾಟ ಮಾಡ್ತಾ ಇರುವಾಗ ಕಾಂಗ್ರೆಸ್ನವರು ಕಪಿಲ್ ಸಿಬಲ್, ಕಾಂಗ್ರೆಸ್ಸಿನ ಒಬ್ಬ ಲೀಡರ್, ರಾಮ ಮಂದಿರ ವಿರೋಧಕ್ಕೆ ಕೊನೆ ಕಪಿಲ್ ಸಿಬಲ್ ಎಲ್ಲಿವರೆಗೂ ಹೋದ್ರು ಅಂತಂದ್ರೆ ರಾಮ ಮಂದಿರದ ವರ್ಡಿಕ್ಟ್ ಅನ್ನ ಈಗ ಕೊಡಬೇಡಿ, ಎಲೆಕ್ಷನ್ಗೆ ಹೊಡೆತ ಆಗುತ್ತೆ ಅಂತ 2019ಗಿಂತ ಮುಂಚೆ ವರ್ಡಿಕ್ಟ್ ಕೊಡ್ಲಿಕ್ಕೆ ಬಿಡ್ಲಿಲ್ಲ. ಕಾಂಗ್ರೆಸ್ ಮುಸ್ಲಿಂ ಪಾರ್ಟಿ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತುಪಡಿಸ್ಕೊಳ್ತಿದೆ. ಅಬ್ಸಲ್ಯೂಟ್ಲಿ ಹಿಂದೂ ವಿರೋಧಿ ಸರ್ಕಾರ ಅಂದ್ರೆ ತುಂಬಾ ಕಡಿಮೆ ಆಯ್ತು, ಇದು ಮುಸ್ಲಿಂ ಸರ್ಕಾರ. ಕಾಂಗ್ರೆಸ್ ಗವರ್ಮೆಂಟ್ ಕರ್ನಾಟಕದಲ್ಲಿ ಏನಿದೆಯೋ ಅದು ಮುಸಲ್ಮಾನರ ಸರ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.